ತುಂಬ ಕಡೆ ಯೂಟ್ಯೂಬ್ಗಳಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿ ನಾನು ಎರಡು ವರ್ಷ ಅಥವಾ ಮೂರು ವರ್ಷ ಆಗಿರುತ್ತೆ ನಾನು ಜ್ಯೂಸು ಕುಡಿತಾ ಇರಲಿಲ್ಲ, ಹಣ್ಣು ತಿಂತಾ ಇರಲಿಲ್ಲ. ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಚೆನ್ನಾಗಿದ್ದೀನಿ. ನಾನು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿನ ವ್ಲಾಗಲ್ಲಿ ವಿಶೇಷವಾಗಿ ಏನಿದೆ ನೋಡೋಣ ಬನ್ನಿ. ಮೊದಲಿಗೆ ನಾನು ಜೀರಿಗೆ ಹುರಿತಾ ಇದ್ದೀನಿ. ಮನೇಲಿ ಜೀರಿಗೆ ಪುಡಿ ಖಾಲಿಯಾಗಿತ್ತು, ಹಾಗಾಗಿ ಜೀರಿಗೆನ ಹುರಿದು ಪುಡಿ ಮಾಡಿ ಎತ್ತಿಡ್ತಿದ್ದೀನಿ. ಇವಾಗ ಬೇಸಿಗೆ ಕಾಲ ಬಂದಿರೋದ್ರಿಂದ ಮಜ್ಜಿಗೆ ಕಂಪಲ್ಸರಿ ಮಾಡಲೇಬೇಕು. ಮಜ್ಜಿಗೆ ಮಾಡಿದ ಮೇಲೆ ಜೀರಿಗೆ ಪುಡಿ ಹಾಕಲೇಬೇಕಲ್ವ, ಹಾಗಾಗಿ ಜೀರಿಗೆನ ಹುರಿದು ಪುಡಿ ಮಾಡಿ ಎತ್ತಿಡ್ತಾ ಇದ್ದೀನಿ. ನೋಡಿ, ಇದು ಕಲ್ಲಂಗಡಿ ಹಣ್ಣು, ನಿಮ್ಗೆ ಗೊತ್ತೇ ಇದೆ, ನಾನೇನು ವಿಶೇಷವಾಗಿ ಹೇಳಬೇಕಾಗಿಲ್ಲ. ಕಲ್ಲಂಗಡಿ ಹಣ್ಣು ನಾನು ತಿಂದು ಸುಮಾರು ಎರಡೂವರೆ ವರ್ಷ ಮೂರು ವರ್ಷ ಆಗಿರುತ್ತೆ. ಯಾಕಪ್ಪ ಅಂದರೆ ತುಂಬ ಕಡೆ ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಯೂಟ್ಯೂಬ್ಗಳಲ್ಲಿ ಆಗಿರ್ಬೋದು, ಏನೋ ಕಲ್ಲಂಗಡಿ ಹಣ್ಣಿಗೆ ಕೆಮಿಕಲ್ ಮಿಕ್ಸ್ ಮಾಡ್ತಾರೆ ಅಥವಾ ಕಲರಿಂಗ್ ಹಾಕ್ತಾರೆ, ಇಂಜೆಕ್ಷನ್ ಕಲರಿಂಗ್ ಹಾಕಿ ಇಂಜೆಕ್ಷನ್ ಮಾಡ್ತಾರೆ ಕಲ್ಲಂಗಡಿ ಹಣ್ಣಿಗೆ ಅಂತ ನಾನು ತುಂಬ ಕಡೆ ನೋಡಿ ಕೇಳಿ ನಾನು ಕಲ್ಲಂಗಡಿ ಹಣ್ಣೇ ಮನೆಗೂ ತರ್ತಾ ಇರಲಿಲ್ಲ, ನಮ್ಮ ಮಕ್ಳಿಗೂ ಕೊಡ್ತಾ ಇರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಅದು ಸುಳ್ಳು ಅಂತ ಗೊತ್ತಾಗಿದೆ. ಯಾರೋ ಕಿಡಿಗೇಡಿಗಳು ಬೇಕು ಅಂತಲೇ ಕೆಲವು ಹುಡುಗರುಗಳು ಈ ಥರ ಎಲ್ಲ ಮಾಡ್ತಿದ್ದಾರೆ. ಇದರಿಂದ ತುಂಬ ರೈತರಿಗೆ ನಷ್ಟ ಆಗ್ತಿದೆ ಅಂತ ನಾನು ಕೇಳ್ಪಟ್ಟೆ. ಹಾಗಾಗಿ ಮತ್ತೆ ನಾನಿವತ್ತು ಕಲ್ಲಂಗಡಿ ಹಣ್ಣು ತರಿಸಿ ತುಂಬ ದಿನಗಳ ನಂತರ ನಾನು ಜ್ಯೂಸ್ ಮಾಡಿ ಮನೆಯವ್ರಿಗೆಲ್ಲ ಕೊಟ್ಟು ನಾನು ಕುಡ್ದಿದ್ದೀನಿ. ನಾವು ಕೆಲವೊಂದೆಲ್ಲ ಹಿಂದೆ ಮುಂದೆ ಏನು ಏನು ಯೋಚನೆ ಮಾಡ್ದಿರ ಅಥವಾ ಸರಿ ಇರ್ಬೋದು ಅಥವಾ ತಪ್ಪಿರ್ಬೋದು ಅಂತ ಏನು ನೋಡ್ದಿರನೇ ನಾವು ನಂಬಿಡ್ತೀವಿ. ಕೆಲವೊಂದೆಲ್ಲ ನಂಬಿ ಅದನ್ನೇ ನಿಜ ಅಂದ್ಕೊಂಡು ಫಾಲೋ ಮಾಡ್ತಾ ಬರ್ತೀವಿ. ಹಾಗೆಲ್ಲ ನಂಬಾರ್ದು ಅಂತ ನನಗೆ ಮನವರಿಕೆ ಆಯಿತು. ಮನೆ ಮುಂದೆ ಒಂದು ಪಾಟಲ್ಲಿ ಒಂದು ಐದಾರು ಚೆಂಡುವಿನ ಗಿಡ ಬಂದಿತ್ತು, ಚಿಕ್ಕ ಚಿಕ್ಕ ಗಿಡಗಳು. ಅದನ್ನು ಸಪ್ರೇಟ್ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀವಿ ನಾನು ನನ್ನ ಮಗಳು. ಅದರಲ್ಲಿ ನಮ್ಮ ಮನೆ ಬುಡ್ಡಿ ನೋಡಿ, ನಾವು ಮಾಡ್ತಾಯಿದ್ರೆ ನಾನು ಮಾಡ್ತೀನಿ ಹೆಲ್ಪ್, ನಾನು ಮಾಡ್ತೀನಿ ಅಂದ್ಕೊಂಡು ಮಾಡ್ತಾಳೆ. ನಾವು ಏನು ಮಾಡ್ತೀವೋ ಅದೇ ಅವಳು ಮಾಡ್ತಾಳೆ. ನಾವು ಮಣ್ಣು ಎತ್ತುತ್ತಾ ಇದ್ದರೆ ಅವಳು ಕಾಲಲ್ಲಿ ಮಣ್ಣು ಎತ್ತಕ್ಕೆ ಬರ್ತಾಳೆ. ನಮಗೆ ಅವಳ ಜೊತೆಯಲ್ಲಿ ಆಟ ಆಡ್ಕೊಂಡು ಕೆಲಸ ಮಾಡ್ತಾಯಿದ್ರೆ ಕೆಲಸ ಮಾಡ್ತಾಯಿದ್ದೀವಿ ಅಂತಲೇ ನಮಗೆ ಅನಿಸಲ್ಲ, ತುಂಬ ಖುಷಿಯಿಂದ ಕೆಲಸ ಮಾಡೋದು ಕೂಡ ನಮಗೆ ಗೊತ್ತಾಗಲ್ಲ, ಆ ಥರ ಮಾಡಿಬಿಡ್ತೀವಿ. ನಮಗೆ ಆ ಥರ ಅವಳು ಖುಷಿ ಕೊಡ್ತಾಳೆ. ಅವಳು ನಮ್ಮ ಜೊತೆ ಆಡ್ಕೊಂಡು ಒಡ್ಡಾಡಿಕೊಂಡು ನಮಗೆ ತೊಂದರೆ ಕೊಡೋದೇ ಒಂಥರ ಖುಷಿ. ಇವಾಗ ಆಗಿದೆ. ಚೆಂಡುವಿನ ಗಿಡನ ಮೂರು ಪಾಟಲ್ಲಿ ಹಾಕಿದ್ದೀವಿ. ಒಂದು ಪಾಟ್ ನನ್ನ ಮಗಳು ಹೊಡೆದಾಕ್ಬಿಟ್ಲು. ಸರಿ, ಅದಾದಮೇಲೆ ನಾನು ಸ್ವಲ್ಪ ಕೈಕಾಲೆಲ್ಲ ತುಂಬ ಗಲೀಜಾಗಿತ್ತು, ಹಾಗಾಗಿ ಸ್ವಲ್ಪ ಕೈಕಾಲೆಲ್ಲ ಕ್ಲೀನ್ ಮಾಡೋಣ ಅಂದ್ಕೊಂಡು ಒಂದು ಬಿಸಿ ನೀರು ಕಾಯಿಸ್ಬಿಟ್ಟು ಒಂದು.
ಟಬ್ಬಲ್ಲಿ ಹಾಕಿ ಅದಕ್ಕೆ ಒಂದು ನಿಂಬೆಹಣ್ಣು ಕಟ್ ಮಾಡಿ ಹಾಕಿದ್ದೀನಿ, ಮತ್ತು ಶಾಂಪು ಹಾಕಿದ್ದೀನಿ ಸ್ವಲ್ಪ. ಅದರಲ್ಲಿ ಒಂದು ಐದು ಹತ್ತು ನಿಮಿಷ ಬಿಸಿ ನೀರಲ್ಲಿ ಕಾಲು ಇಟ್ಟು ಕ್ಲೀನ್ ಮಾಡೋಣ ಅಂದ್ಕೊಂಡು ಮಾಡ್ತಿದ್ದೀನಿ. ಈ ನಿಂಬೆಹಣ್ಣು ಇರುತ್ತಲ್ಲ, ನಿಂಬೆಹಣ್ಣನ್ನು ಕಟ್ ಮಾಡಿಬಿಟ್ಟು ಆ ಕೈ ಉಗುರುಗಳ ಸಂದಿಲೆಲ್ಲ ಕೊಳೆ ಇರುತ್ತೆ, ಜಿಡ್ಡಿರುತ್ತೆ. ನಾವು ಪಾತ್ರೆ ತೊಳೆಯೋದಾಗಿರ್ಬೋದು, ಮನೆ ಒರೆಸೋದು, ಪ ಮತ್ತು ಬಟ್ಟೆ ಒಗೆಯೋದು, ಅದೆಲ್ಲ ಕೊಳೆ ಸೇರಿಕೊಂಡಿರುತ್ತೆ ಆ ಉಗುರು ಸಂದಿಲೆಲ್ಲ. ನಾವು ಡೈಲಿ ಏನು ಅಷ್ಟು ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಲ್ಲ, ಪಾತ್ರೆ ತೊಳೆಯುವಾಗ ಆಗಿರ್ಬೋದು, ಬಟ್ಟೆ ವಾಶ್ ಮಾಡುವಾಗ ಆಗಿರ್ಬೋದು. ಈ ಥರ ಹದಿನೈದು ದಿವ್ಸಕ್ಕೆ ಒಂದು ಸತಿ ಅಥವಾ ತಿಂಗ್ಳಿಗೆ ಒಂದು ಸತಿ ನಾನು ಮನೆಯಲ್ಲೇ ಕ್ಲೀನ್ ಮಾಡ್ಕೊಳ್ತಿರ್ತೀನಿ, ಕೈ ಕಾಲು ಎರಡೂ. ಇವಾಗ ಕ್ಲೀನ್ ಮಾಡಿ ಆಯಿತು. ಕ್ಲೀನ್ ಮಾಡಿದ ಮೇಲೆ ಸ್ವಲ್ಪ ಮೊಸರು ಮತ್ತು ಕಡಲೆ ಹಸಿಟ್ಟು ಕಲಸ್ಬಿಟ್ಟು ಒಂದು ಕಾಲಿಗೆ ಹಾಕ್ತೀನಿ. ಕಾಲ್ಗೆ ಹಾಕಿ ಇಪ್ಪತ್ತು ನಿಮಿಷ ಅಥವಾ ಮೂವತ್ತು ನಿಮಿಷ ಬಿಟ್ಟು ಒಣಗಿದ ಮೇಲೆ ಕಾಲು ತೊಳೆಯೋದ್ರಿಂದ ತುಂಬ ಸಾಫ್ಟಾಗಿರುತ್ತೆ ಮತ್ತು ಕ್ಲೀನಾಗಿರುತ್ತೆ. ಅದಾದಮೇಲೆ ನಾನು ಮನೆಯಲ್ಲೇ ಒಂದು ಆಯಿಲ್ ರೆಡಿ ಮಾಡಿ ಇಟ್ಟಿದ್ದೀನಿ, ಅದನ್ನು ಆಯಿಲ್ ಹಚ್ಕೊಳ್ತೀನಿ. ನಮ್ಮ ಕೈಕಾಲುಗಳು ಕೂಡ ತುಂಬ ನೀಟಾಗಿರಬೇಕು ಅಂದರೆ ನಾವು ಇಪ್ಪತ್ತು ದಿವ್ಸಕ್ಕೆ ಒಂದು ಸತಿ ಅಥವಾ ತಿಂಗ್ಳಿಗೆ ಒಂದು ಸತಿ ಈ ಥರ ಎಲ್ಲ ಮಾಡ್ಕೊಳ್ಳೋದ್ರಿಂದ ತುಂಬ ಕ್ಲೀನಾಗಿರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು ಇದು ನೋಡಿ, ಬಾಕ್ಸ್ಗಳು, ಪ್ಲಾಸ್ಟಿಕ್ ಬಾಕ್ಸ್ಗಳು ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ದೆ. ಇದು ಫ್ರಿಜ್ಜಲ್ಲಿ ಜೋಡಿಸೋದಕ್ಕೆ ಚೆನ್ನಾಗಿರುತ್ತೆ ಅಂತ. ಸೊಪ್ಪಾಗಿರ್ಬೋದು ಮತ್ತು ಹಸಿಮೆಣ್ಸಿನ್ಕಾಯಿ ಆಗಿರ್ಬೋದು, ಸಣ್ಣ ಪುಟ್ಟದೇನಾದರೂ ಇದು ಬಾಕ್ಸಲ್ಲಿ ಹಾಕಿ ಇಡೋದ್ರಿಂದ ಕೆಳಗಡೆ ಬೀಳಲ್ಲ ಮತ್ತು ಗಲೀಜಾಗಲ್ಲ ಅಂದ್ಕೊಂಡು ಆನ್ಲೈನಲ್ಲಿ ಆನ್ಲೈನಿಂದ ತರಿಸಿದ್ದೀನಿ. ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಸಿಕ್ಸ್ ಬಾಕ್ಸ್ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ. ನನಗೆ ತುಂಬ ಕಾರಣಾಂತರಗಳಿಂದ ಕರೆಕ್ಟ್ ಟೈಮ್ಗೆ ವೀಡಿಯೋ ಮಾಡಿ ಹಾಕೋದಕ್ಕೆ ಆಗ್ತಾಯಿಲ್ಲ. ನಾನು ಕರೆಕ್ಟಾಗಿ ಕರೆಕ್ಟ್ ಟೈಮ್ಗೆ ವೀಡಿಯೋ ಹಾಕೋದಕ್ಕೆ ಟ್ರೈ ಮಾಡ್ತೀನಿ ಮುಂದಿನ ದಿನಗಳಲ್ಲಿ. ಇವತ್ತಿನ ವ್ಲಾಗ್ ಇಷ್ಟೇ. ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಅಂತ ಕೇಳ್ತಾ, ಯಾರ್ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರೋ ಅವ್ರಿಗೆಲ್ಲರಿಗೂ ಮನಸ್ಫೂರ್ತಿಯಾಗಿ ಧನ್ಯವಾದಗಳು.